Dharmasthala Vittalgowda Dharmasthala ವಿರೋಧಿ ಷಡ್ಯಂತ್ರಗಾರರ ಗುಂಪಿನ ಸದಸ್ಯ, ಬಂಗ್ಲೆಗುಡ್ಡ ಅನ್ನುವ 17 ಎಕರೆ ಕಾಡಿನ ಪ್ರದೇಶದ ಮಧ್ಯದಲ್ಲಿ ಬಿದ್ದಿದ್ದಂಥ ಒಂದು ತಲೆಬುರುಡೆಯನ್ನು ಗುರುತಿಸಿ ಪತ್ತೆ ಹಚ್ಚಿ ಅದನ್ನು ತೆಗೆದುಕೊಂಡು ಬಂದು ಜಯಂತ್ ಟಿ ಕೊಟ್ಟಿದ್ದು, ಜಯಂತ್ ಟಿ ಅದನ್ನು ಚಿನ್ನಯ್ಯಂಗೆ ಕೊಟ್ಟಿದ್ದು, ಚಿನ್ನಯ್ಯ ಜಯಂತ್ ಟಿ ಈ ಒಟ್ಟಾರೆ ತಂಡ ಸೇರ್ಕೊಂಡು ಅದಕ್ಕೆ ದೇಶ ಪರ್ಯಟನೆ ಮಾಡಿಸ್ಬಿಟ್ರು ತಲೆಬುರುಡೆಗೆ. ಅಂತಿಮವಾಗಿ ಆ ಪ್ರಶ್ನೆ ಬರಲೇಬೇಕಾಗಿತ್ತು, ಎಲ್ಲಿಂದ ಬಂತಿ ತಲೆಬುರುಡೆ ಅಂತ. ಎಲ್ಲೋ ಬಿದ್ದಿದ್ದ ತಲೆಬುರುಡೆಯನ್ನು ಎತ್ಕೊಂಡು ಬರೋದು ಅಫೆನ್ಸೇ. ತನಿಖೆ ನಡೀತಾ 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 ವಿಠ್ಠಲಗೌಡ ತಂದು ಕೊಟ್ಟಿದ್ದು ಅನ್ನೋದು ಖಚಿತ ಆಯಿತು. ವಿಠ್ಠಲಗೌಡರನ್ನ ಕರ್ಕೊಂಡು ಮಹಜರ್ ಮಾಡಿದ್ರು, ಸಾಕ್ಷಿಯನ್ನಾಗಿಸಿ ಮಹಜರ್ ಮಾಡಿದ್ರು SIT ಅವರು. ಅಲ್ಲಿಂದ ಬಂದಂಥ ವಿಠ್ಠಲಗೌಡರು ಹೇಳಿದ್ದು, ನಾವು ಮಹಜರ್ ಮಾಡೋದಕ್ಕೆ ಅಂತ ಕರ್ಕೊಂಡೋಗಿ ವಾಪಸ್ ಬರ್ತಿರುವಾಗಲೇ ಅಲ್ಲಿ ಅನೇಕ ಅಸ್ಥಿಪಂಜರಗಳು ಬಿದ್ದಿದ್ದನ್ನು ನಾವು ನೋಡಿದ್ವಿ ಅಂತ. ಅಲ್ಲಿಗೆ SIT ಅವರು ಆ ಅಸ್ಥಿಪಂಜರಗಳ ಮಹಜರ್ ನಡೆಸ್ತಾರಾ ನಡೆಸೋದಿಲ್ವೋ ಅನ್ನೋ ಚರ್ಚೆ ಇತ್ತು. ಶನಿವಾರನೇ ಡಿಸೈಡ್ ಆಗಿತ್ತು ಅಸ್ಥಿಪಂಜರಗಳ ಮಹಜರ್ ನಡೆಸೋದು ಅಂತ. ತಗೊಂಬರೋದು ಅವನು ಏನೇನಿದೆಯೋ ತಗೊಂಡು ಬರೋದು ಅಂತ. ಸೋಮವಾರ ಬೆಳಗ್ಗೆ ಆರಂಭ ಆಗಬೇಕಾಗಿತ್ತು. ಫೊರೆನ್ಸಿಕ್ ಟೀಮಿಗೆ ಹೇಳಿದರು, KMC ಡಾಕ್ಟರ್ಗಳಿಗೆ ಹೇಳಿದರು. ಅದೇನೋ ಸೋಮವಾರ ಆಗಲಿಲ್ಲ, ಮಂಗಳವಾರ ಆಗಲಿಲ್ಲ, ಇವತ್ತು ಬುಧವಾರ, ಇವತ್ತಾಯ್ತು ನೋಡಿ. 50-60 ಜನರ ತಂಡ ಬಂಗ್ಲೆಗುಡ್ಡ ಕಾಡಿನಲ್ಲಿ ಹುಡುಕಾಡಿ ಸಿಕ್ಕಂಥ ಮನುಷ್ಯನ ಮೂಳೆಗಳು ಅವುಗಳನ್ನು ಸೀಸ್ ಮಾಡ್ಕೊಂಡು ಬಂದರು. 17 ಎಕರೆ ದಟ್ಟ ಕಾಡಿನ ಪ್ರದೇಶ ಅದು. It is not a reserved forest, ಕಾಯ್ದಿಟ್ಟ ಅರಣ್ಯ ಪ್ರದೇಶ ಅಲ್ಲ ಅಂತದು. 7 ತಾಸು ನಡೀತು ಕಾರ್ಯಾಚರಣೆ. ಅನೇಕ ಮೂಳೆಗಳನ್ನು ತಗೊಂಡು ಬಂದಿದ್ದಾರೆ. 5 ಜನರ ಮೂಳೆಗಳಿರಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಚಿನ್ನಯ್ಯ ಬಂದಿದ್ದೇನು ಮೊದಲು ಹೇಳಿದ್ದು, ನೂರಾರು ಮಹಿಳೆಯರು, ಯುವತಿಯರು, ಬಾಲಕಿಯರು ಅತ್ಯಾಚಾರಗೊಂಡು ಕೊಲೆಯಾದ ಸ್ಥಿತಿಯಲ್ಲಿದ್ದಂಥ ಶವಗಳನ್ನು ನನ್ನಿಂದ ಹೂಳಿಸಲಾಗಿದೆ, ಹೆದರಿಸಿ ಬೆದರಿಸಿ ಹೂಳಿಸಲಾಗಿದೆ ಅಂತ. ಆತ ಜಾಗ ಹುಡುಕಿಸ್ತಾ ಇದ್ದ, ಅಗಸ್ದ, 17 ಪಾಯಿಂಟ್ಗಳಲ್ಲಿ ಅಗಸ್ದ, ಏನೂ ಸಿಗಲಿಲ್ಲ. 6ನೇ ಪಾಯಿಂಟ್ನಲ್ಲಿ 25 ಮೂಳೆಗಳು ಸಿಕ್ಕಿದ್ದು ಬಿಟ್ಟರೆ ಬೇರೆ ಏನೂ ಸಿಗಲಿಲ್ಲ. ಅದಾದ ನಂತರ ಚಿನ್ನಯ್ಯ ದೈನೇಸಿ ಸ್ಥಿತಿಯಲ್ಲಿ SIT ಎದುರಿಗೆ ಸತ್ಯವನ್ನು ಒಪ್ಪಿಕೊಂಡ. ನನ್ನ ಪಾಡಿಗೆ ನಾನು ಎಲ್ಲೋ ದುಡ್ಕೊಂಡು ತಿನ್ಕೊಂಡಿದ್ದೆ, ನನ್ನನ್ನು ಕರ್ಕೊಂಡು ಬಂದು ಹಣದ ಆಮಿಷ ತೋರಿಸಿ ಈ ಕಥೆ ಕಟ್ಟಿಸಿದ್ರು ನನ್ನ ಹತ್ರ. ಅವ್ರ ಕಂಪ್ಲೇಂಟ್ನಲ್ಲಿ ಏನು ಬರೆದಿದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ, ಸುಮ್ಮನೆ ನಾನು ಸೈನ್ ಹಾಕಿಸ್ಕೊಂಡ್ರು ಅಷ್ಟೇ ಅಂತ. ಅದರಲ್ಲಿ ನನ್ನದೇ ಹೆಂಡತಿ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಬರೆದಿತ್ತು ಕಂಪ್ಲೇಂಟ್ನಲ್ಲಿ ಚಿನ್ನಯ್ಯ ಬರೆದಿದ್ದು. ಎಲ್ಲಯ್ಯ ಆಗಿದ್ದು ನಿನ್ನ ಹೆಂಡತಿ ಮಕ್ಕಳ ಮೇಲೆ ಅಂತ ಕೇಳಿದ್ರೆ ಚಿನ್ನಯ್ಯ ಗಾಬರಿಯಾಗಿ ಅಳಕ್ಕೆ ಶುರು ಮಾಡ್ಬಿಟ್ನಂತೆ. ನನ್ನ ಮಗಳು ಮದುವೆ ಮಾಡ್ಕೊಂಡು ಗಂಡನ ಮನೆಯಲ್ಲಿ ಆರಾಮಾಗಿದ್ದಾಳೆ, ಅಂತ ಅವಳ ಮೇಲೆ ಅಂಥದ್ದೇನೂ ನಡೆದಿಲ್ಲ ಅಂತ. ಮತ್ತು ನೀನೇ ಬರೆದು ಕೊಟ್ಟಿದೀಯಲ್ಲ ಅಂದರೆ, ಅಯ್ಯೋ ನನ್ನ ಮಕ್ಕಳು ಹಿಂಗೆಲ್ಲ ಬರೆದು ಸೈನ್ ಹಾಕಿಸ್ಕೊಂಡ್ರ ನನ್ನ ಹತ್ರ ಅಂತ ಸಿಟ್ಟಿಗೆದ್ನಂತೆ ಚಿನ್ನಯ್ಯ.
ಚಿನ್ನಯ್ಯನ ಕಥೆ ಯಾವಾಗ ಫೇಲ್ ಆಗಿ ಆತ ಸಾಕ್ಷಿಯಾಗಿ ಬಂದವನು ಆರೋಪಿಯಾಗಿ ಈಗ ಜೈಲಿನಲ್ಲಿದ್ದಾನೆ. ಸಾಕ್ಷಿಯಾಗಿದ್ದಾಗ ದೊಡ್ಡ ವಕೀಲರ ತಂಡ ಇರ್ತಿತ್ತು ಆತನ ಹತ್ರ. ಈಗ ಬೇಲ್ ಪಿಟಿಷನ್ ಹಾಕೋದಕ್ಕೂ ಯಾರೂ ಇಲ್ಲ, ಸರ್ಕಾರ ಕೊಟ್ಟಂಥ ವಕೀಲರನ್ನ ಇಟ್ಕೊಂಡು ಬೇಲ್ ಪಿಟಿಷನ್ ಹಾಕ್ತಾ ಇದ್ದಾನೆ. ಅದಾದ ನಂತರ ಎರಡು ಅರ್ಜಿಗಳು ಬಂದವು. ಅರ್ಜಿ ಅಂತ ಬಂದಿದ್ದು ಒಂದೇ, ಪುರಂದರಗೌಡ ಮತ್ತು ಇನ್ನೊಬ್ಬ ವ್ಯಕ್ತಿ. ನಾವು ತೋರಿಸ್ತೀವಿ ಜಾಗ ಅಗಿರಿ ಅಂತ. ಆ ಅರ್ಜಿಗೆ SIT ಉತ್ತರ ಕೊಟ್ಟಿದೆ, ಅಗಿಯೋದಕ್ಕಾಗೋದಿಲ್ಲ ಅಂತ. ಯಾಕೆ? ಒಂದು ಪಾಂಗಳ ಕ್ರಾಸ್ನಲ್ಲಿ ಹೆಣ ಹೂಳ್ತಾ ಇದ್ದದ್ದನ್ನು ನಾನು ನೋಡಿದ್ದೀನಿ ಅಂತ ಹೇಳಿದ್ದಾರೆ ಅವರು ಅರ್ಜಿಯಲ್ಲಿ. ಪಾಂಗಳ ಕ್ರಾಸ್ನಲ್ಲಿ ಸ್ಮಶಾನ ಇರೋದು, ಸರ್ಕಾರಿ ಸ್ಮಶಾನ ಅದು, ಮತ್ತು ಅಲ್ಲಿ ಹೆಣ ಉಳ್ದೆ ಇನ್ನೇನು ಉಳ್ತಾರೆ? ಇನ್ನೊಂದು ಪಾಯಿಂಟ್ ನಂಬರ್ 13 ಚಿನ್ನಯ್ಯ ಏನು ತೋರಿಸಿದ್ನಲ್ಲ, ಈ ಇದು ಬಂತು, ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ತಂದರು, GPR ತಂದು, ಆತ 100 ಅಡಿ ತೋರಿಸಿದ್ರೆ ಇವರು 300 ಅಡಿ ಹುಡುಕಿ ಎಲ್ಲ ಆಗೋದು ಎಲ್ಲ ಆಗಿದೆ. ನೀವೇ 13ನೇ ಪಾಯಿಂಟ್ ಹೇಳ್ತಾ ಇದ್ದೀರಿ, 13ನೇ ಪಾಯಿಂಟ್ನಲ್ಲಿ ಈಗಾಗಲೇ ಹುಡುಕಾಟ ಆಗಿದೆ ಇದ್ರೆ ಆದ್ದರಿಂದ ಮತ್ತೆ ಹುಡುಕೋದಕ್ಕಾಗೋದಿಲ್ಲ ಅಂತ SIT ಅವರು ಬರೆದು ಕೊಟ್ಟರು. ಒಂದು ಅದಾಯಿತು. ಅದನ್ನು ಪ್ರಶ್ನಿಸಿಕೊಂಡು ಆ ಅರ್ಜಿದಾರರ ಹೈಕೋರ್ಟಿಗೆ ಬಂದಿದ್ದಾರೆ. ಜಸ್ಟಿಸ್ ನಾಗಪ್ರಸನ್ನರ ಮುಂದೆ ಅರ್ಜಿ ಇದೆ. ದೀಪಕ್ ಖೋಸ್ಲಾ ಅನ್ನುವ ದೆಹಲಿ ವಕೀಲರೊಬ್ಬರು ವಾದ ಮಾಡ್ತಾ ಇದ್ದಾರೆ ಪುರಂದರಗೌಡರ ಪರವಾಗಿ. ಒಂದು ಸುತ್ತಿನ ವಾದ ಪ್ರತಿವಾದಗಳು ಮುಗಿದಿದ್ದಾವೆ. ನಾಳೆ ಆ ಕೇಸ್ ಬರುತ್ತೆ, ನಾಳೆ ನೋಡೋಣ ಅದೇನಾಗುತ್ತೋ. ಇನ್ನೊಂದು ಕಡೆ ಇದು ವಿಠ್ಠಲಗೌಡರ ಆರೋಪ, ಅಲ್ಲಿ ಅಸ್ಥಿಪಂಜರಗಳು ಬಿದ್ದಿದ್ದಾವೆ, ಇವುಗಳನ್ನು ಅಗೆಯಲಾಗಿಲ್ಲ, ಹೊರಗಡೆ ಕಾಣಿಸ್ತಾ ಇದ್ದಂಥ ಅಸ್ಥಿಪಂಜರಗಳು ಅವೆಲ್ಲವನ್ನು ತಗೊಂಡು ಬಂದಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯಾಚರಣೆ ನಡೆಯಿತು ಇವತ್ತು. 11:35 SIT ಅವರು ಬಂದರು, ಅರಣ್ಯ ಇಲಾಖೆದವರು ಬಂದರು, ಸೋಕೋ ಟೀಮ್ ಬಂತು, ಕಂದಾಯ ಇಲಾಖೆ ತಂಡ ಬಂತು, ಫೊರೆನ್ಸಿಕ್ ಟೀಮ್ನವ್ರು ಬಂದರು. ಪ್ಲಾಸ್ಟಿಕ್ ಪೈಪು, ಉಪ್ಪು, ಪ್ಲಾಸ್ಟಿಕ್ ಬಾಕ್ಸು, ಸೀಲ್ ಮಾಡುವ ಬಟ್ಟೆ, ಮೇಣ ತಗೊಂಡು ಹೋದರು 12:10. 12:45 ಸುದ್ದಿ ಬಂತು, ಮೂಳೆಗಳ ಪತ್ತೆಯಾಗಿದ್ದಾವೆ ಅಂತ. ಮೂಳೆಗಳು, ಬಟ್ಟೆಗಳೆಲ್ಲ ಪತ್ತೆಯಾಗಿದ್ದಾವೆ. 2:45 ಇನ್ನೆರಡು ಜಾಗದಲ್ಲಿ ಸಿಕ್ಕಿದಾವೆ ಅಂತ ಗೊತ್ತಾಯಿತು. 3:35 ಮಾಹಿತಿ ಬಂತು, 5 ಜಾಗಗಳಲ್ಲಿ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದಾವೆ. ಅವೆಲ್ಲವನ್ನು ಸೀಸ್ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು 6:45 ಕಾರ್ಯಾಚರಣೆಯನ್ನು ಅಂತ್ಯಗೊಳಿಸಿ ಕಾಡಿನಿಂದ ತಂಡ ಹೊರಗೆ ಬಂತು. ಈಗ FSLನವ್ರು ಕಂಡುಹಿಡಿಬೇಕು, ಸಿಕ್ಕಿರುವ ಮೂಳೆ ಪುರುಷನದ್ದ ಮಹಿಳೆಯದ್ದ ಗೊತ್ತಾಗತ್ತೆ, ಪುರುಷನದ ಮಹಿಳೆಯದ್ದ ಗೊತ್ತಾಗತ್ತೆ. ಯಾವ ಕಾಲದಲ್ಲಿ ಸತ್ತಿರಬಹುದು, ±6 months ಗೊತ್ತಾಗತ್ತೆ. 5 ವರ್ಷದಿಂದ, 10 ವರ್ಷದಿಂದ, 15, 20 ಗೊತ್ತಾಗತ್ತೆ, ±6 months. ಹೆಂಗೆ ಸತ್ರು ಗೊತ್ತಾಗೋದಿಲ್ಲ, ಹೆಂಗೆ ಸತ್ರು ಅನ್ನೋದು ಗೊತ್ತಾಗೋದಿಲ್ಲ. ನ್ಯಾಚುರಲ್ ಡೆತ್ತಾ, ಮರ್ಡ್ರಾ, ಅಲ್ಲಿ ಯಾಕೆ ಹೋಗಿದ್ರು? ಅದರ ತನಿಖೆಗೆ SIT ಗ್ರಾಮ ಪಂಚಾಯತಿಯಲ್ಲಿನ ದಾಖಲೆಗಳನ್ನು, ಸರ್ಕಾರಿ ಆಸ್ಪತ್ರೆಯಲ್ಲಿನ ದಾಖಲೆಗಳನ್ನು ಬಳಸಿಕೊಳ್ಳಬಹುದು, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿನ ದಾಖಲೆಗಳನ್ನು ಬಳಸಿಕೊಳ್ಳಬಹುದು. ಯಾವುದಾದ್ರೂ ಶವಗಳನ್ನು ಅಲ್ಲಿ ಅಧಿಕೃತವಾಗಿ ಹೂಳಲಾಗಿತ್ತಾ ಅಥವಾ ಅನಧಿಕೃತವಾಗಿ ಹೂಳಲಾಗಿತ್ತಾ ಆ ದಾಖಲೆಗಳನ್ನು ಬಳಸಿಕೊಳ್ಳಬಹುದು. ಅಂತಿಮವಾಗಿ ತನಿಖೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಆ್ಯಸ್ ಆಫ್ now ಈ ಸಿಚುವೇಶನನ್ನು ಹೇಳ್ತಾ ಇದ್ರೆ ಎಲ್ಲಿಗೂ ಹೋಗೋದಿಲ್ಲ ಆ ತನಿಖೆ, ಎಲ್ಲಿಗೂ ಹೋಗೋದಿಲ್ಲ. ತನಿಖೆ ಎಲ್ಲಿಗಾದರೂ ಹೋಗಿ ನಿಲ್ಲಬೇಕು ಅನ್ನುವ ಉದ್ದೇಶ ಆರೋಪ ಮಾಡ್ತಾ ಇರೋರಿಗಿದೆಯಾ ಅಂದರೆ ಅದು ಇಲ್ಲ. ಜನ ಚರ್ಚೆ ಮಾಡ್ಕೊಂಡಿರಲಿ ಅಂತ. ಹೈಕೋರ್ಟ್ಗೆ ಪುರಂದರಗೌಡ ಸಲ್ಲಿಸಿರುವಂಥ ರಿಟ್ ಅರ್ಜಿ ನಾಳೆ ವಿಚಾರಣೆಗೆ ಬರುತ್ತೆ. ಆಗಲೇ ಹೇಳಿದೆ ನಾನು, ದೀಪಕ್ ಖೋಸ್ಲಾ ಅನ್ನುವಂಥ ವಕೀಲರು ಬಂದು ಈಗಾಗಲೇ ವಾದ ಮಾಡಿದ್ದಾರೆ. ಮತ್ತೊಂದು ಕಡೆ ಈ ಷಡ್ಯಂತ್ರಗಾರರ ಪೈಕಿ ಕೆಳಹಂತದಲ್ಲಿರುವ ಕೆಲವರ ಮೊಬೈಲ್ಗಳನ್ನೇನು SIT ಅವರು ವಶಪಡಿಸಿಕೊಂಡಿದ್ದಾರೆ. ಮಟ್ಟಣ್ಣವರ ಮೊಬೈಲ್ ಇಸ್ಕೊಂಡಿದ್ದಾರೆ, ಜಯಂತ್ ಮೊಬೈಲ್ ಇಸ್ಕೊಂಡಿದ್ದಾರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿಯ ಮನೆಯಲ್ಲಿ ಆತನ ಜೊತೆಗೇ ಇರ್ತಾ ಇದ್ದಂಥ ಆತನ ಆಪ್ತ ಗಣೇಶ್ ಶೆಟ್ಟಿಯ ಮೊಬೈಲನ್ನು ವಶಪಡಿಸಿಕೊಂಡಿದ್ದಾರೆ. ಅವುಗಳನ್ನೇನೋ ರಿಟ್ರೀವ್ ಮಾಡ್ತಾರಂತೆ. ಅದರಲ್ಲಿ ಸಿಕ್ಕ ಮಾಹಿತಿಗಳ ಆಧಾರದ ಮೇಲೆ ಮುಂದಿನ ತನಿಖೆ ನಡೆಯುತ್ತೆ ಅನ್ನೋದೊಂದು ಇದೆ. BNS 181 ಅಡಿಯಲ್ಲಿ ಈಗಾಗಲೇ ಹೇಳಿಕೆಗಳನ್ನು ದಾಖಲಿಸಿಕೊಂಡಿದ್ದಾರೆ. ಆ ಹೇಳಿಕೆಗಳನ್ನು ತಾಳೆ ಮಾಡ್ತಾರಂತೆ. ಸುಪ್ರೀಂ ಕೋರ್ಟ್ಗೆ ರೋಹಿತ್ ಪಾಂಡೆ ಅನ್ನುವ ವಕೀಲರೊಬ್ಬರು ಒಂದು ಪತ್ರ ಬರೆದಿದ್ದಾರೆ, ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು SIT ತನಿಖೆ ನಡೆಸಬೇಕು ಅಂತ. ಅವ್ರು ಹೇಳೋದು, ಸೆಪ್ಟೆಂಬರ್ 13ಕ್ಕೆ ಹಿರಿಯ ಸಚಿವರೊಬ್ಬರು ಸಾರ್ವಜನಿಕವಾಗಿ ಖಚಿತಪಡಿಸಿದ್ದಾರೆ, ಯುದ್ಧ ಭೂಮಿಯಲ್ಲಿ ಇರುವ ರೀತಿಯಲ್ಲಿದೆ ಅಂತ ಹೋಲಿಕೆ ಮಾಡಿದ್ದಾರೆ. ಮೃತದೇಹ ತೆಗೆಯುವ ವಿಷಯದಲ್ಲಿ SIT ಬಹಳ ಒತ್ತಡದಲ್ಲಿದೆ, ಸಂತ್ರಸ್ತೆಯ ಪರ ಹೋಗುವ ವಕೀಲರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ರೋಹಿತ್ ಪಾಂಡೆ ಅವರ ಪತ್ರ. ಬಹುಶಃ ಸುಜಾತಾ ಅವರ ವಕೀಲ ಮಂಜುನಾಥ್ ಅವರ ವಿಷಯದಲ್ಲಿ ಹೇಳ್ತಿರ್ಬೇಕು ಇವರು, ವಿಚಾರಣೆಗೆ ಬನ್ನಿ ಅಂತ SIT notice ಕೊಟ್ಟಿದೆ ಅವರಿಗೆ. ಸುಜಾತಾ ಸಂತ್ರಸ್ತೆ, ಇವ್ರು ಹೇಳೋ ಪ್ರಕಾರ ಅವರ ವಕೀಲರಿಗೆ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತ. ಸುಪ್ರೀಂ ಕೋರ್ಟು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಳ್ಳಬೇಕು, ನಿವೃತ್ತ ನ್ಯಾಯಾಧೀಶರ ಮೇಲ್ವಿಚಾರಣೆಯಲ್ಲಿ ತನಿಖೆ ಆಗಬೇಕು, ಬಂಗ್ಲೆಗುಡ್ಡದಲ್ಲಿರುವ ಮೃತದೇಹ ಹೊರಗೆ ತೆಗೆಯೋದಕ್ಕೆ ನಿರ್ದೇಶನ ಕೊಡಬೇಕು, ವಕೀಲರು, ಸಂತ್ರಸ್ತರು, ಸಾಕ್ಷಿದಾರರ ರಕ್ಷಣೆಗೆ ಕೋರ್ಟು ಧಾವಿಸಬೇಕು ಅಂತ ರೋಹಿತ್ ಪಾಂಡೆ ಅವರು ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದ ಮೇಲೆ ಆಕ್ಷನ್ ಆಗಲಿ, ಆದಷ್ಟು ಬೇಗ ಆಕ್ಷನ್ ಆಗಲಿ. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರೊಬ್ಬರ ತನಿಖೆ ನೇತೃತ್ವದಲ್ಲಿ ಅವರ ಮೇಲುಸ್ತುವಾರಿಯಲ್ಲಿ ತನಿಖೆಗೆ ಆದೇಶ ಕೊಟ್ಟರೆ ಬಹಳ ಒಳ್ಳೆಯದು.
ಇದು Asianet news network ಪ್ರಸ್ತುತಿ.